ರೋಹಿತ್ ಕುಮಾರ್ ಹತ್ರ ಅದೇ ಅದೇ ಪ್ರಶ್ನೆ ಜೊತೆಗೆ ಇನ್ನೊಂದು ಕೇಳ್ತೀನಿ.
ಅದೇ ಪ್ರಶ್ನೆ ಆಯ್ತು ಸರ್.
ಈಗ ಸಾಧಾರಣವಾಗಿ ಹೆಂಗೆ ನಾವು ತಲೆ ಓಡಿಸ್ತೀವಿ, ಈಗ ಒಳ್ಳೆಯವರಿಗೆ ಒಳ್ಳೇದಾಗಬೇಕು ಅನ್ನೋ ಕಾರಣಕ್ಕಾಗಿ ಇರ್ತದೆ. ಈಗ ಇವರ ಬ್ಯಾಕ್ಗ್ರೌಂಡು ಕೆಟ್ಟದಲ್ಲ, ಯಾರ್ದು darshan ಅವ್ರದ್ದು, darshan ಏನು ಕ್ರಿಮಿನಲ್ ಅಲ್ಲ, ಕಳ್ಳರನ್ನು ನೋಡೋದು ಬೇರೆ, ಕೊಲೆಗಾರರು ನೀವು ಹೇಳಿದ್ರೆ ಹತ್ತು ಜನ ಕೊಲೆ ಮಾಡಿದ್ರು ಇದಲ್ಲ.
ಹ್ಮ್
ಆಮೇಲೆ ಅಲ್ಲಿ ಕೆಲವು ಕಾರಣಗಳನ್ನ ಕೊಟ್ಟಿದ್ದಾರೆ, ಏನು ಕೊಲೆನೇ ಮಾಡಬೇಕು ಅಂತ ಏನು ಉದ್ದೇಶ ಇರಲಿಲ್ಲ, ಆಗೋಯ್ತು ಮತ್ತೊಂದು ಆ ಕಾರಣಕ್ಕಾಗಿ. ಆಮೇಲೆ ಯಾರೆಲ್ಲ ಪ್ರಮುಖರಿದ್ದಾರೆ ಅಲ್ಲಿ ನಾಲ್ಕೈದು ಜನರನ್ನ ಇನ್ನೂ ಉಳಿಸ್ಕೊಂಡಿದ್ದಾರೆ.
ಹ್ಮ್
ವಿಚಾರ ಬೇರೆ ಸರ್. ಓಕೆ, ಅದನ್ನು ಇದನ್ನು ಒಂದು ಚರ್ಚೆಗೆ ತಗೊಂಡಾಗ ಈಗ ಯಾವುದು ಕಾಲು ತುಳಿತಕ್ಕೆ ಸಾವಾದರೆ ಹತ್ತು ವರ್ಷ ಶಿಕ್ಷೆ ಇದೆ, ಹತ್ತು ವರ್ಷ ಶಿಕ್ಷೆ ಇದೆ.
ಹೌದು ಸರ್,
ನಾಳೆ ಇದೇ ಕಾಲು ತುಳಿತವನ್ನು ನಾನು ಒಂದು ಉದಾಹರಣೆ ಕೊಡು, ಹತ್ತು ಸಾವಿರ ಜನ ಸೇರಿಸ್ತೀನಿ, ಹತ್ತು ಸಾವಿರ ಜನ ಸೇರಿಸ್ತೀನಿ, ನನಗೆ ಟಾರ್ಗೆಟ್ ಆಗಿರೋರನ್ನ ಇಟ್ಕೋತೀನಿ, ನಾನು ಕಾಲು ತುಳಿತಾನೆ ಮಾಡ್ತೀನಿ ಆಗೋದು.
ಹ್ಮ್ ಆಯ್ತು
ಬಟ್ ಕ್ರಿಮಿನಲ್ಸ್ಗಳ ಆಲೋಚನೆ ಮಾಡೋದಂಗೆ ಅಲ್ವಾ?
ಹೌದು.
ಆಯ್ತು
ಅಥವಾ ಅದೇ ಟೈಮ್ ರೀತಿಯಲ್ಲಿ ಈಗ darshan ಅವರ ಘಟನಾವಳಿಗಳ ಸುತ್ತ ಆಯ್ತಲ್ಲ, ಇದೇ ಮಾನದಂಡಗಳನ್ನು ಇಟ್ಕೊಂಡು ನಾಳೆ ಆದರೆ ಅದನ್ನು ಹಿಂಗೆ ನೋಡಬೇಕು.
ಆಯ್ತು ಸರ್. ಈಗ ತಾವು ಹೇಳದ ಹಾಗೆ ಯಾವುದೇ ಕ್ರಿಮಿನಲ್ ಪ್ರಕರಣ ನಡೆದ್ರು ಕೂಡ ಇಂಟೆನ್ಷನ್, ಮೋಟಿವ್ ಎಲ್ಲವೂ ಕೂಡ ಡಿಸ್ಪ್ಲೇ ಆಗ್ಬೇಕಾಗತ್ತೆ.
ಓಕೆ
ಇವಾಗ ನೀವು ಹೇಳ್ತಾ ಇರೋದು ಇಂಟೆನ್ಷನ್.
ಓಕೆ
ಆತನ ಪ್ರಕರಣದಲ್ಲಿ ಇಂಟೆನ್ಷನ್ ಮೋಟಿವ್ ಇದೆಯೋ ಇಲ್ವೋ ಅದಕ್ಕೋಸ್ಕರ ಬೇಲ್ ಕೊಡ್ತಾರೆ. ಮತ್ತೆ ನ್ಯಾಯಾಧೀಶರು ಅವ್ರಿಗೆ ನ್ಯಾಯಾಂಗ ಬಂಧನ ಹದಿನಾಲ್ಕು ದಿನ ಕೊಡೋದು ಇಟ್ಸ್ ಸಾಮಾನ್ಯ ಪ್ರಕ್ರಿಯೆ. ಯಾರೋ ಒಬ್ರು ಅರೆಸ್ಟ್ ಆದ್ರೂ ಪರವಾಗಿಲ್ಲ. ಪೊಲೀಸ್ ಕಸ್ಟಡಿಲಿದ್ರೆ ಬೇಲ್ ಆಗ್ತಿರ್ಲಿಲ್ಲ, ಜೈಲಿಗೆ ಕಳಿಸಿದಕ್ಕೆ ಬೇಲ್ ಆಗಿದ್ದು. ಸೊ ಇದು ಪ್ರಕ್ರಿಯೆ, ಕಾನೂನು ಇರೋದೇ ಹಾಗೆ.
ಓಕೆ
ಎರಡನೇದು, ನಾನು ಎಲ್ಲ ಮಾಧ್ಯಮದಲ್ಲೂ ಮೊದಲಿಂದಲೂ ನೋಡ್ತಾ ಇರುವಂತದ್ದು ಪ್ರಶ್ನೆ ಏನು ಅಂದ್ರೆ, darshan ಪ್ರಕರಣವನ್ನ ಮಾಧ್ಯಮದವ್ರು ಯಾಕೆ ಇಷ್ಟ ತಗೊಂತಿದ್ದೀರಿ ಅಂತ ಈಗಲೂ ಕೂಡ.
okay okay
ಅದಕ್ಕೆ ನನ್ನ ಒಂದು ಅನುಭವದ ಮಾತನ್ನ ಹೇಳಕ್ಕೆ ಕೊಡ್ತೀನಿ.
ಅಲ್ಲ, darshan ಪ್ರಕರಣ ತಗೊಳ್ಳೋದಕ್ಕೆ ಕಾರಣ ಕಾರಣವನ್ನು ಹೇಳ್ಬಿಡ್ತೀನಿ.
ಯಾಕೆ ಇಷ್ಟೊಂದು ಇಷ್ಟು ಹಾ ಹೌದು
ಮೇಡಮ್ ಕೂಡ ಹೇಳಿದರು, ನಾವು ಆ ರಿಕ್ಷಾ ಡ್ರೈವರ್ ಇದಾನಲ್ಲ, ಅವನು ಹೊಸ ರಿಕ್ಷಾ ತಗೊಂಡಾಗ ನಾವು ಸಂಭ್ರಮಿಸಲಿಲ್ಲ, ಬಟ್ darshan ಅವರು ಲ್ಯಾಂಬೋರ್ಗಿನಿ ಕಾರ್ ತಗೊಂಡಾಗ ಸಂಭ್ರಮಿಸಿದ್ವಿ, ಅವರ ಅವರ ಹಾಕಿರೋ ಗ್ಲಾಸ್ ಹಾಕೊಂಡಾಗ ಸಂಭ್ರಮಿಸಿದ್ದೀವಿ, ಅವ್ರು ಯಾರಿಗಾದ್ರೂ ವಿಶ್ ಮಾಡುವಾಗ ಸಂಭ್ರಮಿಸಿದ್ದೀವಿ, ಅವ್ರು ಯಾವುದೋ ಭಾಷಣ ಮಾಡುವಾಗ ಸಂಭ್ರಮಿಸಿದ್ದೀವಿ.
ಹ್ಮ್ ಆಯ್ತು ಆಯ್ತು ನನ್ನ ಟೆಕ್ನಿಕಲ್ ಆನ್ಸರ್ ಎಸ್ ನನ್ನ ಟೆಕ್ನಿಕಲ್ ಆನ್ಸರ್
ಯಾಕಂದ್ರೆ ಸಾರ್ವಜನಿಕ ಆಸ್ತಿ ಅಂತ ಹೇಳುವಾಗ ಅವರು ತಂದೆ ತಾಯಿಯ ಮಗನೂ ಆಗಿರೋದಿಲ್ಲ, ಜನಮಾನಸದ ಮಗ ಆಗಿರ್ತಾನೆ ಅಂತ ಅಷ್ಟೆ.
ಎಸ್ ನನ್ನ ಟೆಕ್ನಿಕಲ್ ಆನ್ಸರ್ ಏನು ಅಂದ್ರೆ, ಈಗ ಸಿದ್ದರಾಮಯ್ಯ ಅವರು ಯಾವುದೇ ಒಂದು ಯೋಜನೆ ಕೊಟ್ಟರು ಕೂಡ ಹಲವಾರು ಯೋಜನೆ ಕೊಡ್ತಾರೆ.
ಹೌದು
ಬಸ್ಸು ಫ್ರೀ ಅನ್ನೋ ಯೋಜನೆ ಕೊನೆಯಲ್ಲಿರುವಂತ ವ್ಯಕ್ತಿಗೂ ಕೂಡ ಗೊತ್ತಾಗುತ್ತೆ.
ಹೌದು ಹೌದು,
ಯಾಕೆ ಅಂದ್ರೆ ಆ ಯೋಜನೆ ಅಷ್ಟು ದೊಡ್ಡದು. ಹಾಗೆ darshan ಅವರು ಅಷ್ಟು ಬೇಗ ಬೆಳೆದಿದ್ದಾರೆ.
ಎಸ್ ಅಫ್ಕೋರ್ಸ್, ಎಸ್ ಸರ್.
ಇದು ಸೆಲೆಬ್ರಿಟಿ. ಓಕೆ, ಒಬ್ಬ ಆಕ್ಟರ್ ಆಗಿ ಸೆಲೆಬ್ರಿಟಿ ಮಾಡಿದ್ದಾರೆ.
ಇಪ್ಪತ್ತೆರಡು ಕೋಟಿ ಯಾವ ನಟನೂ ತಗೊಂಡಿಲ್ಲ ಸರ್ ಇಲ್ಲಿ ತನಕ.
ಮಾಧ್ಯಮದವರು ಈ ಪ್ರಕರಣವನ್ನ, ಕೊಲೆ ಪ್ರಕರಣ ಹೇಗಿರುತ್ತೆ, ಹೇಗಾಗಿದೆ ಅನ್ನೋ ತೋರ್ಸೋದಕ್ಕೋಸ್ಕರ ಇವತ್ತು ಕರ್ನಾಟಕದಲ್ಲಿರೋ ಎಲ್ಲರೂ ಕೂಡ ಕೊಲೆ ಅಂದ್ರೆ ಏನು ಅಂತ ಅರ್ಥ ಆಯ್ತು, ಕಾನೂನು ಅಂದ್ರೆ ಏನು ಅಂತ ಅರ್ಥ ಆಯ್ತು.
ಹೌದು ಹೌದು ಹೌದು,
ನೀವು ಯಾರೋ ರಾಜಣ್ಣ ಸುಬ್ಬಣ್ಣ ನೋಡಿದ್ರೆ ಯಾರು ಟಿವಿ ಹಾಕೊಂಡು ನೋಡ್ತಿರ್ಲಿಲ್ಲ. Because is celebrity.
yes
ಅವರಿಗೆ ದುಡ್ಡು ಕೊಟ್ಟು ನೋಡ್ದು ಅಂತವ್ರು ಮನೇಲಿ ಟಿವಿ ಕುತ್ಕೊಂಡು ನೋಡ್ತಾ ಇದ್ದಾರೆ. ಮಾಧ್ಯಮದವರು ಆ ಮೆಸೇಜ್ ನ ಕೊಡಕ್ಕೆ ಪ್ರಯತ್ನ ಪಟ್ಟರು ಹೊರತು ಯಾರನ್ನೂ ತೇಜೋವಧೆ ಮಾಡೋಕಲ್ಲ.
yes of course, thank you.
ಇದು ನನ್ನ ಅನುಭವ. ಮೂರನೇದು, ತಾವು ಕೇಳಿದ್ರಿ ಯಾವ್ದೋ ಒಂದು ಪ್ರಕರಣವನ್ನ, darshan ಅವ್ರ ಪ್ರಕರಣ ಹೇಳ್ತಾ ಇದ್ರಿ. This is not a case law. ನಾವು ಇದನ್ನ ಕೇಸ್ ಲಾ ಅಂತ ಕರಿತೀವಿ. ಏನು ಅಂದ್ರೆ ಅವ್ರಿಗೆ ಬೇಲಾಗಿದೆ, ನಮ್ಗೆ ಬೇಲ್ ಕೊಡಿ ಅಂತ. ಅದೇ ಪ್ರಕರಣದಲ್ಲಿ ಇಪ್ಪತ್ತೊಂದಕ್ಕೆ ಬೇಲಾದ್ರೆ ಒಂದೇವನಿಗೆ ಆ ಕೇಸ್ ಲಾ ನಾನು ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತೀನಿ. ಅದೇ ಇದೇ ಪ್ರಕರಣವನ್ನ ಇದೇ ತರ ಕೊಲೆ ಮಾಡಿರೋನ್ನ ಹತ್ತು ಸಾವಿರ ಚಾರ್ಜ್ ಶೀಟ್ ಹಾಕಿರೋನ್ನ ನಾನು ಕೇಸ್ ಲಾ ಅಂತ ಕೊಡಕ್ಕಾಗಲ್ಲ. ಪ್ರಕರಣದ ತೀವ್ರತೆ ಆಗಿರ್ತವೆ.
ತೀವ್ರತೆ, ಓಕೆ.
ಈ ತೀವ್ರತೆನ ನೋಡಿದಾಗ supreme court ಒಂದು ಮಾತು ಹೇಳುತ್ತೆ. ಚಂದ್ರಚೂಡ್ ಅವರು ಒಂದು ಕೆಲಸ ಮಾಡೋಗ್ತಾರೆ ಸರ್, ಹೋಗ್ಬೇಕಂದಾಗ ನ್ಯಾಯದೇವತೆಗೆ ಕಣ್ಣಲ್ಲಿರೋ ಪಟ್ಟಿಯನ್ನು ತೆಗೆದಾಕ್ತಾರೆ, ಸಂವಿಧಾನ ಕತ್ತಿರೋ ಕೈಯಲ್ಲಿ ಸಂವಿಧಾನವನ್ನು ಕೊಟ್ಟಿದ್ದಾರೆ.
ಹ್ಞೂ
This is a supreme court. ಇವಾಗ ನ್ಯಾಯದೇವತೆಯ ಸಿಂಬಲೇ ಆಗಿರೋದು.
ಹೋ ಹೋ ಓ
Bail is a right, jail is an exception ಅಂತ ಒಂದು ರೂಲ್ ಬರುತ್ತೆ supreme court ಅಲ್ಲಿ.
ಓಕೆ.
ಏನಂದ್ರೆ ನೀವು ಎಲ್ಲಾ ಪ್ರಕರಣವನ್ನು ಸುಪ್ರೀಂ ಕೋರ್ಟ್ಗೆ ಕಳಿಸ್ಬಿಟ್ರೆ ಇಲ್ಲಿ ಮಾಡೋಂಥದ್ದೇನಿದೆ, ನೀವು ನೋಡಿ ತಾಳ ಹಾಕಿ ಬೇಲ್ ಕೊಡಿ ಅಂತ ಹೇಳಿ.
ಹ್ಮ್ ಹ್ಮ್
ಅದನ್ನು ಕೂಡ ನ್ಯಾಯಾಧೀಶರು ತೂಕ ಹಾಕಿದಾರ ಹೇಳಕ್ಕಾಗಲ್ಲ.
ಹ್ಮ್
Because this all case stands on circumstance evidence.
ಹ್ಮ್ ಹ್ಮ್
ಪ್ರಕರಣ ಸರ್ಕಮ್ಸ್ಟೆನ್ಸ್ ಅಲ್ಲಿ ಇವಾಗ ನೀವು ಯಾರೋ ಒಬ್ಬರನ್ನ ಸರ್ಕಮ್ಸ್ಟೆನ್ಸ್ ಎವಿಡೆನ್ಸ್ ಅಲ್ಲಿ ಸೈಂಟಿಸ್ಟ್ ಯಾರೋ ಒಬ್ಬರು ಎಕ್ಸ್ಪರ್ಟ್ ನ ಒಪಿನಿಯನ್ ತಗೊಂಡಿದ್ದೀರಾ, ಅದರಲ್ಲಿ ಪೇಜಿಗೆ ಸೇರಿಸಿದ್ದೀರಾ. ಈಗ ಆತ ಬಾಕ್ಸ್ ಬಂದು ಹೇಳಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗೋದು. ನೀನ್ ಆ ಜಾಗಕ್ಕೆ ಹೋಗಿದ್ದೇನಪ್ಪ, ಪೊಲೀಸ್ ನಿಮ್ಗೆ ಕರೆದಿದ್ರ, ಪೊಲೀಸ್ ನಿಮ್ಗೆ ನೋಟಿಸ್ ಕೊಟ್ಟಿದ್ರ, ನೀವು ಸೈನ್ ಹಾಕಿದ್ರ, what is mobile network ನೀನ್ ಹೇಳ್ಬೇಕು. ಅಲ್ಲಿವರೆಗೂ ಅವ್ರನ್ನ ಜೈಲಲ್ಲಿ ಇಡಕ್ಕಾಗಲ್ಲ ಅಂತ ಈ ಪ್ರಕರಣ ಹೇಳಿದೆ.
ಓಕೆ.
ಹಾಗಾದ್ರೆ ಎಲ್ರಿಗೂ ಕೂಡ ಈ ಪ್ರಕರಣ ಕೇಸ್ ಲಾ ಆಗುತ್ತಾ? ಡೆಫಿನೆಟ್ಲಿ ಎಲ್ಲೋ ಒಂದ್ ಕಡೆ ಕೋರ್ಟ್ ಆಗ್ಬೋದು. ಎಲ್ಲಿ ಅದೇ ನ್ಯಾಯಾಧೀಶರ ಮುಂದೆ ನಾಳೆ ನಾನು ಯಾವುದೋ ಒಂದು ಪ್ರಕರಣವನ್ನ ವಾದ ಮಾಡ್ಬೇಕಂದಾಗ I can quote that, but I cannot quote in different court, in a different, ಯಾಕಂದ್ರೆ ಅದು ಕೇಸ್ ಲಾ ಆಲ್ ಇಂಡಿಯಾ ಇದ್ರಲ್ಲಿ ರೆಕಾರ್ಡ್ ಆಗಿಲ್ಲ.
ಓಹೋ. Okay okay okay. ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಪ್ರಕರಣದಿಂದ ಪ್ರಕರಣ ತೀವ್ರತೆ ಇರ್ತವೆ. ಯಾವುದೇ ನ್ಯಾಯಾಧೀಶರು ಏನೇ ಮಾಡಿದ್ರು ಕೂಡ ಪ್ರಕರಣದ ತೀವ್ರತೆಯ ಮೇಲೆ ಮಾಡಿರ್ತಾರೆ.
ಓಕೆ.
ಈ ಪ್ರಕರಣ ಯಾಕೆ ನಮ್ಗೆ ಸ್ಪೆಷಲ್ ಅಂದ್ರೆ, ಕೊಲೆ ಅನ್ನೋದು ಈ ಈ ಸಮಾಜದಲ್ಲಿರುವಂತ ಅತ್ಯಂತ ದೊಡ್ಡ ಪನಿಷ್ಮೆಂಟ್ ಕೊಡುವಂಥದ್ದು.
ಹೌದು ಹೌದು, ಫೈನಲ್ ಅದಕ್ಕಿಂತ ಇದು ಇಲ್ಲಿ ಗೊತ್ತಾಯ್ತು.
ಒಬ್ಬ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನ ಸಾಯಿಸ್ಬಿಡೋದು. ಇವ್ರು ಮಾಡಿದಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಇವ್ರ ಮೇಲೆ ಎಫ್ I R ಆಗಿದೆ. ಇವ್ರು ಎಫ್ I R ಆದಾಗ ಈ ಒಂದು ಎಫ್ I R ಮೇಲೆ interim ಆಗಿ ಆಚೆ ಬಂದ್ರಲ್ಲ, ಅದು ಆಗುತ್ತೋ ಇಲ್ವೋ ಅನ್ನೋದು ಜನರಿಗೆ ಒಂದು ಕುತೂಹಲ, ಅದೊಂದು ಭಯ.
ಓಕೆ ಓಕೆ.
ಮತ್ತೆ ಈ ತರನು ಆಗ್ಬೋದು ಅನ್ನೋದಾದ್ರೆ ನೀವ್ ಹೇಳಿದ್ರಲ್ಲ, ಇವಾಗ ನೀವ್ ಹೇಳಿದ್ರಲ್ಲ, ನಾನು ಇವಾಗ ಒಂದು ಹತ್ತು ಸಾವಿರ ಜನ ಸೇರಿಸ್ತೀನಿ, ಆ ಇಂಟೆನ್ಷನ್ ಮೋಟಿವ್ ಇಟ್ಕೊಂಡು ನಿಜವಾಗ್ಲೂ ಮಾಡಿದ್ರೆ ಏನ್ ಮಾಡೋದು?
ಹಾಂ, ಅದೇ ಅದೇ.
ಸೊ ಹಾಗಾಗಿ ಈ ಒಂದು ಎಲ್ಲ ಒಂದು ಇದಾಗಿರೋ ಚರ್ಚೆ ನಡೀತಾ ಇದೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ ಸರ್.
ಓಕೆ, Yamuna ಅವರು ಒನ್ಸ್ ಅಗೇನ್ ನನ್ನ ಜೊತೆ ಲೈನಲ್ಲಿದ್ದಾರೆ.
Thank you.
ಮೇಡಮ್, ಈಗ ಒಂದು ಸ್ವಲ್ಪ ಬಹಳ ಜಾಗರೂಕತೆಯಿಂದ ಇರಬೇಕಾಗತ್ತೆ darshan ಅವರು. ಅಂದ್ರೆ ಯಾವುದೇ ವಿಚಾರಗಳಂದ್ರೆ ಸ್ವಲ್ಪ ಬೇಲಲ್ಲಿದ್ದ ಕಾರಣಕ್ಕಾಗಿ ಎಲ್ಲರ ಅವರ ಸಪೋರ್ಟರ್ಸ್ಗಿರತ್ತೆ, ಇಲ್ಲ ಇನ್ನಾದ್ರೂ ಸ್ವಲ್ಪ ಯಾವುದೇ ತೊಂದರೆ ಆಗದಿರಲಿ ದರ್ಶನ್ಗೆ ಅನ್ನೋದು ಇದ್ದೇ ಇರುತ್ತೆ. ಯಾವ ಎಚ್ಚರಿಕೆಗಳನ್ನು ತಗೊಳ್ಬೇಕು ಅಂತ ನಿಮಗೆ ಅನ್ಸುತ್ತೆ?
ಈಗ ಫಸ್ಟ್ ಆಫ್ ಆಲ್ ನನ್ನ ಅವಶ್ಯಕತೆ ಇವತ್ತಿನ ಕಾನ್ವರ್ಸೇಷನ್ ಅಲ್ಲಿ ಏನು ಅಂತಾನೆ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಕೋರ್ಟ್ ಅಲ್ಲಿ ಕೂತಿರಂಗ್ ಅನ್ನಿಸ್ತಾ ಇದೆ, ಆಯ್ತಾ? ಜಡ್ಜಸ್ ಇದಾರೆ, ಲಾಯರ್ಸ್ ಇದಾರೆ, ನಾನ್ ಏನ್ ಮಾಡ್ತಾ ಇದೀನಿ ಇಲ್ಲಿ ಅನ್ನೋ ಫೀಲಿಂಗ್ ನಂಗೆ ಬಂದ್ಬಿಟ್ಟಿದೆ. ಅಷ್ಟು ರಾಜಾರೋಷವಾಗಿ ಇಲ್ಲೇ ಎಲ್ಲ ಚರ್ಚೆ ನಡೀತಾ ಇದೆ, ತೀರ್ಪು ಬರೋ ಹಾಗೆ ಕಾಣಿಸ್ತಾ ಇದೆ. ಸೊ ಬೇಲ್ ಹೋಗ್ಬಿಟ್ಟು ಈಗ ತೀರ್ಪೇ ಬಂದ್ಬಿಡುತ್ತೇನೋ ಅಂತ ಅನ್ನಿಸ್ತಾ ಇದೆ ನನ್ಗೆ. ಆ ಬಟ್ ಮುಂಜಾಗ್ರತೆ ಅದು ಇದು. ಇವಾಗ darshan ಅವರ ಅಭಿಮಾನಿ ಅನ್ನೋದನ್ನ ಪಕ್ಕಕ್ಕಿಟ್ಟು ಮಾತಾಡಿದ್ರೆ ಎಲ್ರೂ ಜವಾಬ್ದಾರಿಯುತ ನಾಗರಿಕರೇ, ಇಲ್ಲಿ ಕೂತಿರೋರು ಸಹ ಸೇರಿಸ್ಕೊಂಡು ನಾನು ಹೇಳ್ತಾ ಇದ್ದೀನಿ.
ಎಸ್, ಯಾ ಯಾ
ನಾವು ಮಾತಾಡೋ ಒಂದೊಂದು ಪದನೂ ಕೂಡ ತುಂಬಾ ಎಫೆಕ್ಟ್ ಆಗತ್ತೆ ನಮ್ಮ ಸಮಾಜದ ಮೇಲೆ. ಸೊ ಹಾಗಾಗಿ ನಮ್ಮ ಜವಾಬ್ದಾರಿಯನ್ನ ನಾವ್ ಅರ್ಥಕೊಂಡ್ರೆ ಸಾಕು, darshan ಅವ್ರ ಜವಾಬ್ದಾರಿ ಬಗ್ಗೆ ಆಮೇಲೆ ಮಾತಾಡ್ಬೇಕು ಅಂತ ನನಗ ಅನ್ಸುತ್ತೆ. ಯಾಕಂದ್ರೆ ಅಷ್ಟು ದೊಡ್ಡ ಮಟ್ಟದ ಏನೋ ದೊಡ್ಡವಳಲ್ಲ ನಾನು.
ಹ್ಮ್ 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 ಹ್ಮ್
ನಮ್ ನಮ್ ಜವಾಬ್ದಾರಿನ ನಾವ್ ನಾವ್ ಅರ್ಥ ಮಾಡ್ಕೊಂಡ್ರೆ ಸದ್ಯಕ್ಕೆ ಸಾಕು ಅಂತ ನನಗ ಅನ್ಸುತ್ತೆ.
ಅಂದ್ರೆ
ಆಮೇಲೆ darshan ಅವರು ಒಂದಿನ ಎರಡು ದಿನ ಹೊರಗಡೆ ಬಂದವ್ರಲ್ಲ, ಏಳು ತಿಂಗಳು ನರಕ ಅನುಭವಿಸಿದ್ದಾರೆ ಪಾಪ.
ಹಾ ಅಲ್ಲ ಅಲ್ಲ ಮತ್ತೊಬ್ಬನಿಗೂ ನರಕ ಆಗಿದೆಯಲ್ಲ.
ಸೊ ಇಲ್ಲಿ ಹೇಗ್ ಮಾತಾಡ್ತಾ ಇದೀನಿ ಅಂತಂದ್ರೆ ದುಡ್ಡು ಅದೇ ಅಲ್ಲ, ಅದ ಪಾಪ ಅವರು ಡೆಫಿನೆಟ್ಲಿ ಅವ್ರು ಅವರ ಕುಟುಂಬದ ಬಗ್ಗೆ ಆದವ್ರಿಗೆ ಖಂಡಿತವಾಗಿಯೂ ಆ ದುಃಖ ಇದೆ, ಆ ಸಂತಾಪ ಇದೆ, ಅದೆಲ್ಲನೂ ಖಂಡಿತ ಒಪ್ಕೊಳ್ಳೋಣ.
ಮತ್ತೊಬ್ಬನಿಗೆ ನರಕ ನರಕ ಅಲ್ಲ ಡೈರೆಕ್ಟ್.
ಬಟ್ ಅಬೌವ್ ಎವ್ರಿಥಿಂಗ್ ನಮ್ ಸಂವಿಧಾನ, ನಮ್ ಕೋರ್ಟು, ನಮ್ ಕಚೇರಿ, ಆ ಆ ಗೌರವ ನನಗೆ ಖಂಡಿತವಾಗಿಯೂ ಕಡಿಮೆ ಆಗಲ್ಲ, ಅದ್ರ ಮೇಲೆ ಸಂಶಯ ಕೂಡ ಬರಲ್ಲ ಅಂತ ಹೇಳ್ತೀನಿ ಅಷ್ಟೇ.
Yeah, thank you S K Umesh ಅವರೇ. ಈಗ ಮೇಡಮ್ ಅವರು ಹೇಳಿದರು, ಈಗ ನೋಡಿ ನಾವು ನಾವು ಒಂದು ಮೊದಲಿತ್ತು ನೂರು ಅಪರಾಧಿಗಳು ತಪ್ಪಿಸ್ಕೊಂಡ್ರು ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ. ಇಲ್ಲಿ ಇಲ್ಲಿ ಬರ್ತಾ ಇರೋದೇನು ಅಂತಂದ್ರೆ, ಈಗ ಫಾರ್ ಎಕ್ಸಾಂಪಲ್ ನಾನು ಹೇಳ್ತಿರೋದು, ಅಲ್ಲು ಅರ್ಜುನ್ ಅಂತ ಪ್ರಕರಣ ಇಲ್ಲಿ ಬಂದರೂ ಕೂಡ ಬಹುಶಃ ಎಲ್ಲರೂ darshan ಪರವಾಗಿ ನಿಲ್ತಾ ಇದ್ರೇನು. ಆದರೆ ಆ ಆ ತಾಯಿ ಬಗ್ಗೆ ಒಂದು ಬೇಸರ ಇರ್ತಾ ಇತ್ತು, ಒಂದು ಫ್ಯಾಮಿಲಿ ಸರ್ ಎಷ್ಟಾದರೂ ಕೂಡ. ಈಗ ನಾವು ಬಳ್ಳಾರಿಯಲ್ಲಿ ಆದಂತಹ ಬಾಣಂತಿಯರ ದುರಂತ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಬಹಳ ಜೋರಾಗಿ ಮಾತಾಡಿದ್ವಿ, ನಮ್ದೆಲ್ಲ ವಾಯ್ಸೆ ಬಿದ್ದೋಗಿತ್ತು.
ಹೌದು,
Not two lakhs, twenty five lakhs ಕೊಡಿ ನೀವು ಅಂತೇಳಿ, ಆಮೇಲೆ ಕೈ ತೊಳ್ಕೊಬೇಡಿ ನೀವು ಅಂತೇಳಿ.
S yes correct sir.
ಯಾಕಂದ್ರೆ ಅಲ್ಲಿ ಯಾರು ಕೇಳೋರಿಲ್ಲ ನಿಮ್ಮನ್ನ, ಬಡವರನ್ನ. ನಾನು ಪದೇ ಪದೇ ಒಂದು ಪ್ರಶ್ನೆ ಮಾಡ್ತಾ ಇರ್ತೀನಿ, ಇದನ್ನೇ ಯಾರ್ದು ಸಾವಾಗೋದು ಬೇಡ, ಒಬ್ಬ ರಾಜಕಾರಣಿಯ ಮನೆಯಲ್ಲಿ ಅಂಥದ್ದು ಆಗೋದೇ ಇಲ್ಲ. ಯಾಕಂದ್ರೆ ನೀವು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಕಳಿಸೋದಿಲ್ಲ. ನೀವು ಎರಡು ಲಕ್ಷ ಕೊಟ್ಬಿಟ್ರೆ ನಿಮ್ಮದೇ ತಪ್ಪು, ನೀವು ಮಾಡಿರುವಂಥ ಕೊಲೆ, ಸರ್ಕಾರ ಮಾಡಿರುವಂಥ ಕೊಲೆ ಇಪ್ಪತ್ತೈದು ಲಕ್ಷ ಕೊಡೋದಿಲ್ಲ ಅಂತ ಹೇಳುವಾಗ ದುಃಖ ಆಗುತ್ತೆ. ಇಲ್ಲಿ ಒಬ್ಬ ವ್ಯಕ್ತಿ ಕೊಲೆಯಾಗಿದೆ, ಅವನು ಕೂಡ ತಪ್ಪು ಮಾಡಿರ್ಬೋದು, ಆಗಿದ್ರೆ ಅವನ ತಪ್ಪಿಗೆ ಸಾರಿ ಇಲ್ವಂತೆ, ಈ ತಪ್ಪಿಗೆ ಸಾರಿ ಇದೆಯಂತೆ, ಅದೇ ಹೆಂಗೆ ನನಗೆ ಅರ್ಥ ಆಗ್ತಾ ಇಲ್ಲ. ಹಾಗಿದ್ರೆ renukaswamy ಗೆ ನ್ಯಾಯ ಕೊಡಿಸೋದು ಹೆಂಗೆ? ಆಗಿದ್ರೆ ದುಡ್ಡು ಕೊಟ್ಟರೆ ಎಲ್ಲವೂ ಸರಿಯಾಗಿಬಿಡುತ್ತೆ ಅಂತಂದ್ರೆ ಎಲ್ಲವನ್ನ ಮತ್ತೆ ಈ ಹತ್ತು ಸಾವಿರ ರೂಪಾಯಿ ಹತ್ತು ಸಾವಿರ ಪೇಜ್ ಚಾರ್ಜ್ ಶೀಟ್ ಯಾಕೆ, ಅದು ಯಾರ ದುಡ್ಡು ಅದು, ಅದನ್ನು ಅದನ್ನು ಮೊದಲು ಸರಿ ಮಾಡ್ಬೋದಿತ್ತಲ್ಲ.
ಇಲ್ಲ, ನಮಗೆ ಶೆಟ್ರೆ ನೋಡಿ, ಯಾವುದೇ ಪ್ರಕರಣದಲ್ಲಿ ಸಾಮಾನ್ಯವಾಗಿ ನಾವು ತನಿಖೆ ಮಾಡ ಚಾರ್ಜ್ ಶೀಟ್ ಕೋರ್ಟಿಗೆ ಸಲ್ಲಿಸಿದಾದ್ಮೇಲೆ ಅದರಲ್ಲಿ ಪ್ರಪ್ರಥಮವಾಗಿ ಏನಾದರೂ ಬೇಲಿಗೆ ಬರುತ್ತೆ, ಬ ಸೆಷನ್ಸ್ ಕೋರ್ಟಲ್ಲಂತೂ ರಿಜೆಕ್ಟ್ ಮಾಡಿಸ್ತೀವಿ, ಹೈಕೋರ್ಟಿಗೆ ಬರುತ್ತೆ, ಹೈಕೋರ್ಟಲ್ಲಿ ರಿಜೆಕ್ಟ್ ಮಾಡಿಸ್ತೀವಿ. ಅಲ್ಲಿ ಏನಾದರೂ ಅಕಸ್ಮಾತ್ ಒಂದು ವೇಳೆ ಬೇಲ್ ಏನಾದ್ರು ಕೊಟ್ಬಿಡ್ತು ಅಂತಂದರೆ ನನ್ನ ಇನ್ವೆಸ್ಟಿಗೇಷನ್ನು ಅಲ್ಲಿ ಭಾಳ ಸರಿಯಾದಂಥ ಕ್ರಮಬದ್ಧವಾಗಿಲ್ಲ ಅಂತ ನಾನು ನಾನು ಅನ್ಕೊಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್
ನನ್ನ ತನಿಖೆ ನಾನು ಸರಿಯಾಗಿ ತನಿಖೆ ಮಾಡಿದ್ದಿದ್ರೆ, ನಾನು ಕ್ರಮಬದ್ಧವಾದಂಥದ್ದು ತನಿಖೆನ ಕರ ಸರಿಯಾಗಿ ಮಾಡಿದರೆ ಅಲ್ಲಿ ನ್ಯಾಯಾಲಯದಲ್ಲಿ ಯಾವ ಕಾರಣಕ್ಕೂ ಆಗ್ತಾ ಇರಲಿಲ್ಲ. ನಾನು ಅದೇ ಥರನೂ ಸಹ ಹಲವಾರು ಕೇಸಸ್ಗಳು ಮಾಡಿದ್ದೀವಿ, ಹೈಕೋರ್ಟ್ಗಳಲ್ಲೂ ರಿಜೆಕ್ಟ್ ಆಗಿದೆ, ಸುಪ್ರೀಂ ಕೋರ್ಟಲ್ಲೂ ರಿಜೆಕ್ಟ್ ಆಗಿದೆ ಬೇಲ್ ಅಪ್ಲಿಕೇಶನ್ಗಳಲ್ಲಿ. ಇದೇ ಬೇಲ್ ಹಾಕೊಂಡಿರ್ತಕ್ಕಂಥದ್ದು ತಾವು ಪಾಯಲ್ ಸಿರಕ್ಕ ಕೇಸ್ ಕೇಳಿರ್ಬೋದು. ಹೀಗೆ ನಮ್ಗೆ ಹಂಗನ್ನಿಸ್ತದೆ ಪೊಲೀಸ್ ಅಧಿಕಾರಿಗಳಾಗಿದ್ದು ಯಾಕೆ ಇಷ್ಟು ಈ ಥರ ಬೇಲ್ ಹೆಂಗೆ ಸಿಕ್ತು. ಆಮೇಲೆ ನಾನು ಈ ಬೇಲ್ಗೆ ಹಿಂದಿನ ಅವತ್ತಿನ ಬೆಳಿಗ್ಗೆ ಯಾರೋ ನನಗೆ ಯೂ ಯೂಟ್ಯೂಬ್ನವ್ರು ಮಾತಾಡಿಸಿದ್ರು, ಹೀಗಿದೆ ಸರ್ ಏನಾಗ್ಬೋದು ಅದು ಕೇಸು ಅಂತ. ನಾನು ಅದ್ರ ಸ್ಟ್ರೇಟಾಗಿ ಹೇಳಿದ್ದೀನಿ, ಈ ಈ ಕಾರಣಕ್ಕೋಸ್ಕರ ದರ್ಶನ್ಗೆ ಬೇಲ್ ಸಿಗುತ್ತೆ.
ಓಹೋ ಓಕೆ ಓಕೆ
ನಾನು ಖಂಡಿತವಾಗ್ಲೂ ಹೇಳಿದ್ದೀನಿ, ಅವತ್ತು ಮಾರ್ನಿಂಗ್ ಅರ್ಲಿ ಮಾರ್ನಿಂಗು ಒಂದು ಯೂಟ್ಯೂಬ್ ಚಾನಲಲ್ಲಿ ಮಾತಾಡಿದ್ದೀನಿ. ಏನೇನು ಕಾರಣಕ್ಕೆ ಅಂದರೆ ಇಷ್ಟೊಂದು ಏನು ಮಣಗಟ್ಲೆ ಅಕ್ಯೂಡ್ಗಳನ್ನ ತಗೊಂಡು ಬಂದು ನಾವು ಅರೆಸ್ಟ್ ಮಾಡಿದಾಗ ಅವನ್ನೆಲ್ಲ ಜೋಡಿಸೋದಿದೆಯಲ್ಲ, ಅತ್ಯಂತ ಕಷ್ಟವಾದ ಕೆಲಸ ಸರ್.
ಆಮೇಲೆ ಒನ್ ಫಾರ್ಟಿ ತ್ರೀ ನಾವೇನು ರೈಟಿಂಗ್ ಎಲ್ಲ ತಗೊಂಡು ಕಾಮನ್ ಇಂಟೆನ್ಷನ್ನ ಪ್ರೂವ್ ಮಾಡಿಕೊಂಡು ಮೋಟಿವ್ನ ಅದ್ರ ಜೊತೆ ಸೇರಿಸ್ಕೊಂಡು ಇಂಥವರೇ ಮಾಡಿದ್ದಾರೆ ಅಂತೇಳಿ, ಆಮೇಲೆ ಯಾರ ಒದೆಯಿಂದ ಯಾರು ಒಡೆತದಿಂದ ಸತ್ತಿದ್ದಾರೆ ಅಂತ ಅನ್ನುವಂಥದ್ದು ಆ ಆಂಬಿಗ್ಯೂಟಿ ಕೋರ್ಟ್ ಮುಂದೆನೂ ಈಗಲೂ ಇದೆ, ಮತ್ತೆ ಟ್ರೇಲ್ ಆಗುವಾಗೂ ಇರ್ತದದು.
Yes, okay okay.
That is the reason I think ಹೀಗಾಗಿ.
ಈಗ ಒಂದು ಬ್ರೇಕ್ ಬ್ರೇಕ್ ಆದ ನಂತರ ನಾನು ವಿಶ್ವನಾಥ್ ಅವ್ರ ಹತ್ರ, ಸಾರಿ ವಿವೇಕಾನಂದ ಅವ್ರ ಹತ್ರ ಕೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಈಗ ನಾ ಅಂದರೆ ಪ್ರಶ್ನೆ ನಂದು ಹೇಗಿರುತ್ತೆ ಅಂತಂದರೆ, ನಾವು ಬಡವರ ಪರ ಅಂತ ಹೇಳೋ ಮುಖಾಂತರವೇ ಎಲ್ಲೋ ಒಂದು ಕಡೆ ಪ್ರಸಿದ್ಧರ ಅವರ ವಿರುದ್ಧ ಒಂದು ಅಸಹನೆ ಕೂಡ ಇರುತ್ತೆ ನಮಗೆ ಅಂತ. ಏ ನಿನಗೇನೋ ಒಂದು ಆಗಬೇಕು. ಫಾರ್ ಎಕ್ಸಾಂಪಲ್ ಫಾರ್ ಎಕ್ಸಾಂಪಲ್ ಈ ನೋಟ್ ಬ್ಯಾನ್ ಆಯ್ತಲ್ಲ, ನೋಟ್ ಬ್ಯಾನ್ ಆಗುವಾಗ ಅನೇಕರು, ಅದು ಸಾಧಕ ಬಾಧಕ ಬೇರೆ ವಿಚಾರ ಬಿಡಿ, ಅನೇಕರು ಒಂದು ರೀತಿಯಲ್ಲಿ ಖುಷಿ ಪಟ್ಟರು, ಏ ದೊಡ್ಡವ್ರದೆಲ್ಲ ದುಡ್ಡು ಹೋಗ್ಬಿಡ್ತು, ಹಂಗೇನು ಆಗೋದಿಲ್ಲ ಅಂತ. ಆಮೇಲೆ ಅವನಿಗೇನು ಸಿಗೋದಿಲ್ಲ, ಆದ್ರೆ ಒಂದು ಖುಷಿ ಪಡೋದು, ಏ ದೊಡ್ಡವ್ರದೆಲ್ಲ ಖಾಲಿ ಆಗ್ಬಿಡ್ತು ಅಂತ. ಹಂಗೆ ನಮ್ಮ ಮನಸ್ಥಿತಿ ಇರುತ್ತೆ, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ.